Hello everyone, welcome back to my YouTube channel. Friends, ಇವತ್ತು ಬಂದುಬಿಟ್ಟು ನನ್ನ ಹಸ್ಬೆಂಡಿನ birthday ಗೋಸ್ಕರ ನಾವು gold ಪರ್ಚೇಸ್ ಮಾಡೋಣ ಅಂತೇಳಿ ಬಂದಿದ್ವಿ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಾವು ಮದುವೆ ಟೈಮಲ್ಲಿ ತೊಗೊಂಡಿರ್ತಕ್ಕಂತಹ ಓಲ್ಡ್ gold ಕೊಟ್ಬಿಟ್ಟು ನ್ಯೂ ಡಿಸೈನ್ನ ಮಾಡಿಸೋಣ ಅಂತೇಳಿ ಮಾಡಿಸ್ತಾ ಇದ್ದೀವಿ ಅಂತ. ಹಾಗೆ ನಾವು ಏನೇನು ಮೋಸ ಹೋಗಿದ್ದೀವಿ ಅಂತಲೂ ಸಹ ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ಇನ್ನೂ ಯಾರಾದರೂ ಚೆಕ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಹಾಗೆ ನನಗೆ ಇಲ್ಲೊಂದು ಮಾಂಗಲ್ಯ ಚೈನ್ ಡಿಸೈನ್ ತುಂಬಾ ಇಷ್ಟ ಆಗಿತ್ತು ನನಗೂ ನಮ್ಮ ಮಮ್ಮಿಗೂ. ಸೊ ಅದಕ್ಕೆ ಹಾಕ್ಕೊಂಡು ನೋಡ್ತಾ ಇದ್ದೆ. ಇದು ಬಂದುಬಿಟ್ಟು 3 ತೊಲ ಇದೆ, 1 ಗ್ರಾಮ್ ಕಮ್ಮಿ ಇರಬೇಕನ್ಸುತ್ತೆ. I think 29 grams ಇತ್ತು. ಬಟ್ ಡಿಸೈನ್ ಅಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ಹಾಕ್ಕೊಂಡು ನೋಡ್ತಾ ಇದ್ದೆ, ಬಟ್ ನಂದು ಆಲ್ರೆಡಿ ಇದೆ, ಹಾಗಾಗಿ ಏನು ಪರ್ಚೇಸ್ ಮಾಡಿಲ್ಲ. ಹೇಗೆ ಕಾಣುತ್ತೆ ಅಂತ ಹಾಕೊಂಡು ನೋಡ್ತಾ ಇದ್ದೆ. ಬಟ್ ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಡಿಸೈನು. ಹಾಗೆ ಅಲ್ಲೇ ಒಂದು ಕಾಫಿ ಕುಡ್ಕೊಂಡು ಫೈನಲಿ ಬ್ಯಾಂಗಲ್ ಏನು ಸೆಲೆಕ್ಟ್ ಮಾಡಿದ್ವಿ ಅದನ್ನು ಬಿಡಿಸ್ಕೊಂಡು ಬಂದಿದ್ದಿಲ್ಲ. ಸೊ ಅದು ಆರ್ಡರ್ ಕೊಟ್ಟಿದ್ವಿ ಮಾಡೋದಕ್ಕೆ ಅಂತೇಳಿ. ಸೊ ಹಾಗಾಗಿ ಅದು ಬಂದಿತ್ತು, ಅದಕ್ಕೆ ಬಿಡಿಸ್ಕೊಂಬರೋದಕ್ಕೆ ಅಂತೇಳಿ ಹೋಗಿದ್ವಿ. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ್ಯಕ್ಚುಲಿ ನಾವು 30 ಗ್ರಾಮ್ಸಲ್ಲೇ ಬೇಕು ಅಂತ ಹೇಳಿದ್ವಿ. ಅವರು ಇಲ್ಲ ಆಗೋದಿಲ್ಲ, 32 ಇಲ್ಲ 34 ಗ್ರಾಮ್ಸಿಗೆ ಆಗುತ್ತೆ ಅಂತ ಹೇಳಿದರು. ಬಟ್ ಕರೆಕ್ಟಾಗಿ ನಮಗೆ 30 ಗ್ರಾಮ್ಸಿಗೆ ಅವರು ಮಾಡಿಕೊಟ್ಟಿದ್ದಾರೆ. ಅದೇ ನಮಗೆ ತುಂಬಾ ಖುಷಿ ಆಯಿತು. ಸೊ ಫೈನಲಿ ನನ್ನ Husband birthday ದಿನ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ರೆಡಿಯಾಗಿದ್ವಿ. ನನ್ನ ಹಸ್ಬೆಂಡಿನ birthday ಬಂದುಬಿಟ್ಟು ಈ ಸಲ ಸೋಮವಾರ ಬಂದುಬಿಟ್ಟಿತ್ತು. ಹಾಗಾಗಿ ನಾವು ವೆಜ್ ತಿನ್ನೋದು ಸೋಮವಾರ. ಹಾಗಾಗಿ ಸೊ ಸಿಂಪಲ್ಲಾಗಿ ಆದರೂ ಹಿಂದಿನ ದಿನವೇ ನಾವೆಲ್ಲ ಪಾರ್ಟಿ ಎಲ್ಲ ಮಾಡಿದ್ವಿ. ಆವತ್ತಿನ ದಿನ ಜಸ್ಟ್ ಕೇಕ್ ಕಟ್ಟಿಂಗ್ ಅಷ್ಟೇ ಇಟ್ಕೊಂಡಿದ್ವಿ, because ಸೋಮವಾರ ಆಗಿರೋದ್ರಿಂದ. ಸೊ ನಾನು ನನ್ನ ಹಸ್ಬೆಂಡಿನ ಕರ್ಕೊಂಡು ಟೆಂಪಲಿಗೆ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಸದ್ಯ ಅವರು ಬೆಳಗ್ಗೆನೇ ಬಂದರು. ಬೆಳಗ್ಗೆ ಅಂದರೆ ಅದೇ ತುಂಬ ಬೇಗ ಏನು ಬರಲಿಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು 10, 10:30 ಹಂಗೆ ಬಂದರು. ಸೊ ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಅಂತೇಳಿ ಹೊರಟ್ವಿ. ನಮ್ಮ ಮನೆ ಹತ್ರನೇ ಇರ್ತಕ್ಕಂತಹ ಶ್ರೀರಾಮ ಟೆಂಪಲ್ಲಿಗೆ ಹೋಗಿದ್ವಿ ಫ್ರೆಂಡ್ಸ್. ಪ್ರತಿ ವರ್ಷವೂ ಸಹ birthday ಗಳಿಗೆ ಯಾರದೇ ಆಗಲಿ ನಮ್ಮ ಮನೇಲಿ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ತೀವಿ. ಈ ಸಲ ಸಹ ನನ್ನ ಹಸ್ಬೆಂಡ್ ಹೆಸ್ರಿನ ಮೇಲೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದು, ಶ್ರೀರಾಮ ಟೆಂಪಲ್ ನಮ್ಮ ಮನೆ ಹತ್ರನೇ ಇದೆ. ಇದು ನಮ್ಮ ಮನೆ ಪಕ್ಕದಲ್ಲೇ ಅಂತಲೇ ಹೇಳ್ಬೋದು. ಸೊ ಈ ಟೆಂಪಲ್ಲು ಕ್ಲೋಸ್ ಆಗಿತ್ತು, ಆದ್ರೂ ಸಹ ಪೂಜಾರಿ ಮನೆ ಅಲ್ಲೇ ಇರೋದ್ರಿಂದ ನಾವು ಓಪನ್ ಮಾಡಿಸಿ ಪೂಜೆ ಮಾಡಿಸ್ತಾ ಇದ್ದೀವಿ.
ಸೊ ಈಗ ನಾನು ನನ್ನ ಹಸ್ಬೆಂಡಿಗೆ ಕೊಡ್ತಾ ಇರ್ತಕ್ಕಂತಹ gold gift ಯಾವ ರೀತಿ ಇದೆ, ಹಾಗೆ ನಾವು ಯಾವ ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. Because ನಾನು ಅವ್ರಿಗೆ ಹಾಕಿಬಿಟ್ರೆ ಮತ್ತೆ ಡೈಲಿ ಯೂಸ್ ಮಾಡಿ ಅಂತ ಹೇಳಿದ್ದೀನಿ, ಮತ್ತೆ ಬಿಚ್ಚಿಡೋದಿಲ್ಲ. ಹಾಗಾಗಿ ಮುಂಚೆನೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಡಿಸೈನ್ ತೋರಿಸೋಣ ಅಂತೇಳಿ. ತುಂಬ ಜನ ಕೇಳಿದ್ರಿ, ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದೆಲ್ಲ ಬಂದುಬಿಟ್ಟು 916 ನಾವು ಮಾಡಿಸಿದ್ದು. ಸೊ ನ್ಯೂ ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ. ಇವಾಗೆಲ್ಲ ಕಡ ಟ್ರೆಂಡ್ ಇರೋದ್ರಿಂದ ನಾವು ಬ್ರೇಸ್ಲೆಟ್ ಮುರಿಸ್ಬಿಟ್ಟು ಕಡ ಮಾಡಿಸಿದ್ವಿ. ಹಾಗೆ ಇನ್ನೊಂದು ಚೈನ್ ಇತ್ತು, ಅದು ಎರಡು 40 ಗ್ರಾಮ್ ಇತ್ತು. ಸೊ ನಾವು 40 ಗ್ರಾಮ್ ಕೊಟ್ಬಿಟ್ಟು ಸೊ 45 ಗ್ರಾಮ್ ಮಾಡಿಸಿದ್ವಿ. ಈ ಕಡ ಬಂದುಬಿಟ್ಟು 30 ಗ್ರಾಮ್ಸ್ ಇದೆ. Because daily ಯೂಸಿಗೆ ಆಗಿರೋದ್ರಿಂದ ಸ್ವಲ್ಪ ಬಾಳಿಕೆ ಬರಬೇಕು ಅಂತೇಳಿ ಜಾಸ್ತಿ ಗ್ರಾಮ್ಸಿಂದ ಮಾಡಿಸ್ಬೇಕು. ಇಲ್ಲ ಅಂದರೆ ಟೊಳ್ಳಾಗ್ಬಿಡುತ್ತೆ, ಅದು ಒಂಥರ ಸ್ಕ್ರ್ಯಾಚಸ್ ಆಗೋದು, ನೆಗ್ಗೋಗೋದು ಆ ರೀತಿ ಆಗಿಬಿಡುತ್ತೆ. ಫಸ್ಟಿಗೆ ಒಂದು ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ ಸಾಲಿಡ್ ಬಳೆ, ಬಟ್ ಅದು ತುಂಬ ತೆಳ್ಳಗಿತ್ತು 30 ಗ್ರಾಮ್ಸಿಂದು. ಬಟ್ ನಮ್ಮ ಡ್ಯಾಡಿಗೆ ಇಷ್ಟ ಆಗಿರಲಿಲ್ಲ ಅಂತ ಅದನ್ನು ಎಕ್ಸ್ಚೇಂಜ್ ಮಾಡಿ ಸ್ವಲ್ಪ ವಿಡ್ತು ಜಾಸ್ತಿ, ಸ್ವಲ್ಪ ಹ್ಯಾಲೋ ಇದ್ದರೂ ಪರವಾಗಿಲ್ಲ, ವಿಡ್ತು ಜಾಸ್ತಿ ನಮಗೆ ಬೇಕೇ ಬೇಕು ಅಂತೇಳಿ ಈ ಥರ ಆ್ಯರೋ ಡಿಸೈನ್ನ ಸೆಲೆಕ್ಟ್ ಮಾಡಿದ್ವಿ. ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ. ಇದಂತೂ ನಮ್ಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಕಡಾ ಡಿಸೈನ್ ಬಂದುಬಿಟ್ಟು ಸಖತ್ತಾಗಿದೆ ಫ್ರೆಂಡ್ಸ್. ಆ್ಯರೋ ಡಿಸೈನು ಒಂಥರ ಬ್ಲಿಂಕ್ ಆಗುತ್ತೆ, ಲೈಟಿಂಗ್ಸಿಗೆಲ್ಲ ಆ್ಯರೋ ಆ್ಯರೋ ಒಂಥರ ಮೂವ್ ಆಗ್ತಾ ಇದೆ ಏನೋ ಅನ್ನೋ ರೀತಿ ಇರುತ್ತೆ. ಸೊ ಫಸ್ಟ್ ಟೈಮ್ ನಾನು ಶಾಪಿಗೆ ಹೋದಾಗಲೇ ನಾನು ಇದೇ ಡಿಸೈನ್ ಸೆಲೆಕ್ಟ್ ಮಾಡಿದೆ. ಬಟ್ ಅದು 40 ಗ್ರಾಮ್ಸ್ ಇತ್ತು, ಸಾಲಿಡ್ ಬ್ಯಾಂಗಲ್ ಇತ್ತದು. ಸೊ ಅವ್ರೇನು ಹೇಳಿದರು, ಡೈಲಿ ಯೂಸಿಗೆ ಅಷ್ಟು ಬರಲ್ಲ, ಮಣ್ಣೆಲ್ಲ ಕುತ್ಕೊಂಡ್ಬಿಡುತ್ತೆ ಅಂತ. ಆಮೇಲೆ ಪರವಾಗಿಲ್ಲ ಬರುತ್ತೆ, ಅದನ್ನೇ ಮಾಡಿಕೊಡಿ ಅಂತೇಳಿ ನಾವು 30 ಗ್ರಾಮ್ಸಲ್ಲಿ ನಮಗೆ ಸ್ವಲ್ಪ ಹ್ಯಾಲೋ ಆದರೂ ಪರವಾಗಿಲ್ಲ, 30 ಗ್ರಾಮ್ಸಲ್ಲಿ ನಮ್ಗೆ ಇದೇ ಡಿಸೈನ್ ಬೇಕು ಅಂದಿದ್ದಕ್ಕೆ ಫೈನಲಿ ಈ ರೀತಿ ಮಾಡಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ವಿಡ್ತೆಲ್ಲ ನಾವು ಹೇಳ್ದಷ್ಟೇ ವಿಡ್ತು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗು. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಪಾಪ ಜಾಯ್ಲುಕಸ್ ಅವರು ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮಗೆ ಈ ಕನ್ಫ್ಯೂಷನ್ ಬೇಡ ಅಂತ ಎರಡು ಡಿಸೈನ್ ಸೆಲೆಕ್ಟ್ ಮಾಡಿ, ಎರಡು ಇವ್ರ ಅಳತೆಗೆ 30 ಗ್ರಾಮ್ಸಲ್ಲೇ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಆಮೇಲೆ ಬಂದುಬಿಟ್ಟು ನೀವು ಯಾವುದಾದ್ರೂ ಒಂದು ಬ್ಯಾಂಗಲ್ನ ಸೆಲೆಕ್ಟ್ ಮಾಡಿ ಇನ್ನೊಂದು ನಾವು ಡೆಮೋ ಇಟ್ಕೊತೀವಿ ಅಂತ ಹೇಳಿದರು. ಯಾವ ಅಂಗಡಿಯಲ್ಲಿ ತಾನೇ ಈಗ ಹೇಳ್ತಾರೆ ಹೇಳಿ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಡಿಸೈನು. ಆಮೇಲೆ ತುಂಬ ಜನ ಬೇಕಂತಲೇ ಹೇಳ್ತಾರೋ ಇಲ್ಲ ಹೊಟ್ಟೆ ಉರ್ಕೊಂಡು ಹೇಳ್ತಾರೋ ಅದಂತೂ ಗೊತ್ತಿಲ್ಲ. ಏನಂದರೆ ಮದುವೆ ಟೈಮಲ್ಲಿ gold ಕೊಟ್ಟಿರಲಿಲ್ವಾ, ಇವಾಗ ಕೊಡಿಸ್ತಿದ್ದೀರಾ ಅಂತಾರೆ. ಎಂಥ ಜನ ಅಲ್ವಾ, ಅವ್ರ ತಲೆಯಲ್ಲಾದರೂ ಏನು ಇಟ್ಕೊಂಡಿರ್ತಾರೆ, ಮದುವೆ ದಿನವೇ ಅಲ್ಲೇ ಹಾಕ್ತಾರೆ ಅಲ್ವಾ ಗಂಡಿನ ಕಡೆಯವರಿಗೆ ಹೆಣ್ಣಿನ ಕಡೆಯವರು. ಅವ್ರ ಇಮ್ಯಾಜಿನೇಷನ್ ಹೇಗಿದೆ ನೋಡಿ. ಬೇಕಂತ ಕೇಳಿದ್ರೋ ಇಲ್ಲ ಏನು ಅವ್ರ ಫ್ಯಾಮಿಲಿಗಳೆಲ್ಲ ಅದೇ ರೀತಿ ನಡ್ಕೊಂಡು ಬಂದಿರುತ್ತೋ ಏನೋ, ನನಗಂತೂ ಗೊತ್ತಿಲ್ಲಪ್ಪ. ಸೊ ಚೈನ್ ಸರ ಅಂತೂ ನಮ್ಮ ಡ್ಯಾಡಿ ಸೆಲೆಕ್ಟ್ ಮಾಡಿದ್ದು. ಇದಂತೂ ತುಂಬಾ ಇಷ್ಟ ಆಯಿತು. ಜಸ್ಟ್ 15 ಗ್ರಾಮ್ಸಲ್ಲಿ ಇಷ್ಟು ದಪ್ಪ ಕಾಣುತ್ತೆ ಆ್ಯಂಡ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಡೈಲಿ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಫ್ರೆಂಡ್ಸ್ ಇದು ಡಿಸೈನು. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಚೈನ್ ಸರ ಡಿಸೈನು ನ್ಯೂ ಡಿಸೈನ್ ಅಂತ ಹೇಳಿದರು, ತುಂಬ ಟ್ರೆಂಡಿಂಗಲ್ಲಿದೆ ಇದು. ಜಸ್ಟ್ 15 ಗ್ರಾಮ್ಸ್ ನೋಡಿ. ನಿಮ್ಗೆ ಯಾರಿಗಾದರೂ ಇಷ್ಟ ಆಗಿದ್ರೆ ಫೋಟೋ ತಕ್ಕೊಳ್ಳಿ. 15 ಗ್ರಾಮ್ಸಲ್ಲಿ ಇಷ್ಟು ದಪ್ಪ ಚೈನು ಸಿಗಲ್ಲ. ತುಂಬಾ ಚೆನ್ನಾಗಿದೆ ಇದ್ರ ಮಾಡಲ್ಲು ಅಂತಲೇ ಹೇಳ್ಬೋದು. ಸೊ ಇವೆರಡು ನನ್ನ ಹಸ್ಬೆಂಡಿನ birthday ಗೆ ಕೊಡ್ತಾ ಇರ್ತಕ್ಕಂತಹ gold gift. ಪ್ರೈಸ್ ಬಂದುಬಿಟ್ಟು ನಾವು ಹಳೆ gold ಕೊಟ್ಬಿಟ್ಟು ಇದಕ್ಕೆ 1,30,000 ಎಕ್ಸ್ಟ್ರಾ ಕೊಟ್ಟಿದ್ದೀವಿ. Because ಅದು KDM ಆಗಿತ್ತು, ಹಾಗೆ ಪ್ಯೂರಿಟಿ ಚೆನ್ನಾಗಿರಲಿಲ್ಲ. ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಇನ್ನೊಂದು ಮಾಡಿದ್ದೀನಿ, ಚೆಕ್ ಮಾಡಿ. ಸೊ ಅದ್ರ ಮೇಲ್ಗಡೆ 1,30,000 ಆಯಿತು. ತುಂಬಾ ಮೋಸ ಹೋದ್ವಿ. ಹಳೆ gold ಒಳ್ಳೆಯದೇ ತೊಗೊಂಡಿದ್ರೆ ಇವಾಗ ನಮ್ಗೆ ಇಷ್ಟೊಂದು ಖರ್ಚು ಬರ್ತಾ ಇದ್ದಿದ್ದಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇದು ಟಾಪಿಂದ ಬಾಟಮ್ವರೆಗೂ ಎಲ್ಲೇ ಚೆಕ್ ಮಾಡಿದರೂ 916 ಪ್ಯೂರಿಟಿ ಇದೆ. ಸೊ ಹಾಗಾಗಿ ಇನ್ನು ಮುಂದೆ ಏನೇ ತೊಗೋಬೇಕಂದ್ರೂ 916 ಪ್ಯೂರಿಟಿ ಇರೋ ಗೋಲ್ಡ್ನೇ ತೊಗೊಳ್ಳಿ ನೀವು ಸಹ. ನಾವು ಸಹ ನಮ್ಮ ಮೈಂಡ್ಸೆಟ್ನ ಬದಲಾಯಿಸ್ಕೊಂಡಿದ್ದೀವಿ, ನೀವು ಸಹ ಬದಲಾಯಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಸೊ 15 ಗ್ರಾಮ್ಸ್ ಚೈನ್ ಇದು. ನೀವು ನೋಡ್ತಾ ಇರ್ಬೋದು, ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ತುಂಬಾ ಇಷ್ಟ ಮಾಡಿದ್ದು. ನಮ್ಮ ಡ್ಯಾಡಿನೇ ಸೆಲೆಕ್ಟ್ ಮಾಡಿದ್ದು ಎರಡು ಡಿಸೈನು. ಅವ್ರ ಸೆಲೆಕ್ಷನ್ಸ್ ತುಂಬಾ ಚೆನ್ನಾಗಿರ್ತವೆ. ಸೊ ಫೈನಲ್ ಆಗಿ ಹೀಗಿದೆ ಡಿಸೈನ್ಸ್. ನಿಮಗೂ ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಉಂಗುರ ಬಂದುಬಿಟ್ಟು ನಾವು ಮದುವೆ ಟೈಮಲ್ಲಿ ಕೊಟ್ಟಿರೋದು. ಒಂದು ತೊಲ ಇದೆ ಇದು, ಇಂಚಿಲ್ ಉಂಗುರ ಅಂತಾರಲ್ಲ ಆ ಉಂಗುರ. ಸೊ ಇಲ್ಲೇ ಇತ್ತಲ್ಲ, ತೋರಿಸ್ಬಿಡೋಣ ಡಿಸೈನ್ ಹೇಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇದು KDM ಬಂದುಬಿಟ್ಟು, ಇದು KDM but ಏನೂ ಹಾಳಾಗಿಲ್ಲ. ಓಕೆ, ಇಟ್ಕೊಳ್ಳೋಣ, ಮುಂದೆ ಯಾವಾಗಾದರೂ ನೋಡೋಣ ಹಾಕೋದಕ್ಕೆ ಅಂತ ಹೇಳಿ ನಾವು ಇದನ್ನು ಮುರ್ಸಿಲ್ಲ. ಅವೆರಡು ಮಾತ್ರ ನಮಗೆ ಡಿಸೈನ್ ಇಷ್ಟ ಆಗಿದ್ದಿಲ್ಲ, ಹಾಗಾಗಿ ಅವೆರಡನ್ನು ಮುರಿಸಿ ಇದು ಹೊಸ ಡಿಸೈನ್ ಮಾಡಿಸಿದ್ದು. ಉಂಗುರ ಮಾತ್ರ ಮುರ್ಸಿಲ್ಲ ನಾವು. ಸೊ ಒಂದು ತೊಲ ಇದೆ ಇದು, 10 ಗ್ರಾಮ್ ಇದೆ ಉಂಗುರ. ಸೊ ಸಂಜೆ ಫೈನಲಿ ಕೇಕ್ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಡೆಕೋರೇಷನ್ ಏನೂ ಮಾಡಿಲ್ಲ, ಹಾಗೆ ಸಿಂಪಲ್ಲಾಗಿ birthday ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ನಾನು ಮೀಶೋದಲ್ಲಿ ಡೆಕೋರೇಷನ್ ಐಟಮ್ಸ್ನ ಬುಕ್ ಮಾಡಿದ್ದೆ, ಅದು ಬರಲೇ ಇಲ್ಲ ಇವತ್ತಿನ ದಿನ, ನೆಕ್ಸ್ಟ್ ಡೇ ಬಂದುಬಿಟ್ಟಿದೆ. ಸೊ ಹಾಗಾಗಿ ನಮ್ಮ ಮಮ್ಮಿದು 50 ಇಯರ್ಸ್ birthday ಇದೆ, ಈ ಸಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅದಕ್ಕೆ ಅಂತ ಇಟ್ಕೊಂಡಿದ್ದೀನಿ ಅದನ್ನು. ಸೊ ಅದ್ರ ವೀಡಿಯೋನೂ ಸಹ ಹಾಕ್ತೀನಿ, ನಿಮಗೆ ಶೇರ್ ಮಾಡ್ತೀನಿ. ನನ್ನ ಹಸ್ಬೆಂಡಿಗಂತೂ ತುಂಬಾ ಇಷ್ಟ ಆಯಿತು ಡಿಸೈನ್ ಎಲ್ಲ, gift ಅಂತಲೇ ಹೇಳ್ಬೋದು.
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವರಿಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈಗಲೂ ಸಹ ಡೈಲಿ ಯೂಸ್ ಮಾಡ್ತಾ ಇದ್ದಾರೆ. ಸೊ gold ತಗೊಂಡ್ಮೇಲೆ ಯೂಸ್ ಮಾಡಬೇಕಲ್ವ, ಹಾಗೆ ಬೀರಲ್ಲಿಟ್ಟು ಬೇಜಾರಾಗ್ತು, ಈ ನನ್ನ ಹಸ್ಬೆಂಡ್ ಹಾಕ್ಕೊಳ್ತಾ ಇಲ್ವಲ್ಲ, ಡೈಲಿ ಯೂಸ್ ಮಾಡ್ತಾ ಇಲ್ವಲ್ಲ, ಇದ್ದರೂ ಹಾಕ್ಕೊಳ್ತಾ ಇಲ್ವಲ್ಲ ಅಂತ. ಸೊ ಇವಾಗ ಒಂಥರ ಸ್ಯಾಟಿಸ್ಫೈ ಫೀಲ್ ಆಗ್ತಾಯಿದೆ. ಡೈಲಿ ಯೂಸ್ ಮಾಡಲಿ, ಅದು ಹಾಳಾಗೋ ತನಕ, ಆಮೇಲೆ ಬೇಕಿದ್ದರೆ ಇನ್ನೊಂದು ಮತ್ತೆ ಡಿಸೈನ್ ನೋಡೋಣ ಅಂತ. ಸೊ ತುಂಬ ಖುಷಿ ಆಗ್ತಾಯಿದೆ ಈ gift ಕೊಡ್ತಾ ಇರೋದು. ಸೊ ಫೈನಲಿ ಇಷ್ಟ ಆಗಿತ್ತು ನನ್ನ ಹಸ್ಬೆಂಡಿನ birthday. ಈ ವಿಡಿಯೋ ಇಷ್ಟ ಆಗಿತ್ತು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು, ಹಾಗೆ ನಮ್ಮ gold ಡಿಸೈನ್ ಎಲ್ಲ ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅನ್ನೋದನ್ನು ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ gold ವಿಚಾರವಾಗಿ ಯಾವ ರೀತಿ ಮೋಸ ಹೋಗ್ತಾರೆ ಅನ್ನೋದನ್ನು ನಾನು ಡಿಟೇಲ್ ವೀಡಿಯೋನ ಇನ್ನೊಂದು ಮಾಡಿದ್ದೀನಿ. ನೀವು ದಯವಿಟ್ಟು ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಅದರಲ್ಲಿ ನಾವು ನಮ್ಮ ಹಸ್ಬೆಂಡಿಗೆ ಮದುವೆ ಟೈಮಲ್ಲಿ ಕೊಡಿಸಿರ್ತಕ್ಕಂಥ ಹಳೆ gold ಡಿಸೈನ್ ಏನಿದೆ ಅದೆಲ್ಲ ಆ ವಿಡಿಯೋದಲ್ಲಿ ಇದೆ. ಯಾರ್ಯಾರು ಮದುವೆ ಟೈಮಲ್ಲಿ ಕೊಟ್ಟಿಲ್ಲ, ಈಗ ಕೊಡಿಸ್ತಿದ್ದೀರಾ ಅಂತ ಕೆಟ್ಟ ಮೈಂಡ್ಸೆಟ್ ಇದೆಯಲ್ಲ, ಅವರು ಫಸ್ಟು ಹೋಗಿ ನೋಡಿ ಆ ವಿಡಿಯೋನ.